ಥೂ, ಇವಳು ಹೊಟ್ಟೆ ಉರ್ದೋಗ. ಬಸ್ಸಾಗಿರೋರ್ಕೆಲ್ಲ ಎಳಿ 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 ನನ್ನ ಪ್ರಾಣ ತಿಂದ್ಲು. ಇವಳ ಹತ್ರ ಬರ್ಕೊಬೇಕಲ್ಲಮ್ಮ ನಾನು. ಬಾರೇ, ನೀನು ಹೊಟ್ಟೆ ಉದ್ದೋಗ ಬಾ. ಅಕ್ಕ, ದೇವ್ರಣೆಗೂ ನಾನು ಮಾಡ್ಬೇಕಂತ ಮಾಡಿಲ್ಲಕ್ಕ. ದೇವ್ರಣೆಗೂ ಅದಕ್ಕ ನಂಗೆ ಸಂಬಂಧನೇ ಇಲ್ಲಕ್ಕ. ನನ್ನನ್ನು ನಂಬಕ್ಕ ನೀನು. ಅಂಬುಜಿ, ಬಾಯಿ ಮುಚ್ಕೊಂಡಿದ್ದು ಸರೋಯ್ತು. ಆಗಿದ್ದಾಯ್ತು, ಅಲ್ಲಿಂದ ಇಲ್ಲಿಗೆ ಬಂದಿದ್ದಾಯ್ತು, ಎಲ್ಲ ಮರ್ತು ಬಿಡು. ಸುಮ್ಮನೆ ತಲೆ ತಿನ್ಬೇಡ ಎಲ್ಲಾರ್ಕೂ. ಅರ್ಥ ಮಾಡ್ಕೊಕ ನನ್ನ. ನಾನು ಬೇಕಾಗೆ ಮಾಡಿಲ್ಲಕ್ಕ ದೇವ್ರಣೆಗುಣ.
ಏನಂತ ದೊಡಮ್ಮ?
ಲೇ ಚಿಕ್ಕೋನೆ, ನಾನಿರಲ್ಲ. ನಂಗೆ ತಲೆಕಾಯಿ ತಿಂತಾವಳ ಆವಾಗಿಂದ ನನ್ನ ಪ್ರಾಣ ಓತಾದ. ಬಸ್ಸಾಗ ಕುತ್ಕೊಂಡು ಅಲ್ಲಿರೋರ್ಕೆಲ್ಲ ಹೇಳ್ತಾಳೆ.
ಮೌ ನಡಮ್ಮ ಅಕ್ಕ. ದೊಡಮ್ಮ, ಏನನ್ನ ಮಾಡ್ಕೊಳ್ಳಿ, ಮಾತಾಡ್ಸಕ್ ಹೋಗ್ಬೇಡ. ಆಮೇಲೆ ತಾನೇ ಹತ್ತು ಹತ್ತು ಸುಮ್ಮನೆ ಆಗೋತಾಳೆ. ನೀನು ಮಾತಾಡ್ಸೋಷ್ಟು ಜಾಸ್ತಿ ಮಾಡ್ತಾಳೆ.
ಹಂಗೆ ಮಾಡಬೇಕು, ಹಂಗೆ ಮಾಡ್ಬೇಕು ಇವಾಗ.
ಓ ಬಾಮ್ಮ ಒಳಕ.
ನಾನು ಬರಲ್ಲ ಹೋಗು, ನಾನು ಬರಲ್ಲ. ನಿಮ್ಮ ಅಪ್ಪನಿಗೆ ಬರಲಿ ಹೇಳ್ತೀನಿ ನಾನು.
ಏನನ್ನ ಮಾಡ್ಕೊಂಡು ಆಳ್ ಬಿಟ್ಕೊಂಡು ಹೋಗು.
ಅಯ್ಯೋ, ನನ್ನ ನೋವನ್ನ ಯಾರ ಹತ್ರ ಹೇಳಿ ದೇವ್ರೆ? ನನ್ನ ನೋವು ಹೇಳಕ್ಕೆ ಯಾರು ಇಲ್ದಿರಾಗೋದ್ರಲ್ಲಪ್ಪ.
ಲೇಳಮ್ಮ, ಯಾವಾಗ ಬಂದೆ?
ಸರಸ್ವತಿ.
ಅಯ್ಯೋ, ಯಾಕೇಳಮ್ಮ, ಏನತ್ತೇಳಮ್ಮ? ಯಾಕೆ ಅಳ್ತಾ ಇದೀಯಾ?
ಸರಸ್ವತಿ, ನೀವು ನೋಡ್ತೀರಾ ನಿಮ್ ಗುಂದಳಮ್ಮನ?
ಏನತ್ತೇಳಮ್ಮ ಗುಂದರಮ್ಮಂತ? ಅಯ್ಯೋಳಮ್ಮ, ಏನತ್ತೆ ಗುಂದರಮ್ಮಂತ? ಎಲ್ಲ ದುಂದರಮ್ಮನ?
ಇವಾಗಿನ ಕಾಲದಾಗ ಯಾರನ್ನೂ ನಂಬ್ಕೊಂಡು ಹೋಗಮ್ಮ.
ಅಯ್ಯೋ, ಏನತ್ತೆ ಗುಂದರಮ್ಮಂತ? ಏನತ್ತತೆ ಹೇಳಲ್ಲಮ್ಮ. ಅಯ್ಯೋಳಮ್ಮ, ಗುಂದರಮ್ಮನ ಹೋಗುತ್ತಲೇನೆ. ಎಂತ ತೆತ್ತಾಯ್ತಲ್ಲಮ್ಮ. ನನ್ನ ಮಗನ ಮದುವೆ ನೋಡ್ಕೊಂಡು, ನನ್ನ ಮಗಳದು ಮದುವೆ ನೋಡ್ಕೊಂಡು, ತೈತನದ ಮದುವೆ ನೋಡ್ಕೊಂಡು, ಆದಿತ್ಯಂತಿಂದ ಮದುವೆ ನೋಡ್ಕೊಂಡು, ಅದು ಮದುವೆ ನೋಡ್ಕೊಂಡು, ತೈತನದ ಮದುವೆ ನೋಡ್ಕೊಂಡು ಓದ್ತಾಳೆ ಅನ್ಕೊಂಡಿದ್ರೆ ಇವಾಗ ಹೊಂಟೋಗ್ಬಿಟ್ಟಲ್ಲ ಗುಂದರಮ್ಮನು. ಅಯ್ಯೋ ಗುಂದರಮ್ಮ, ಎಂತ ತೆತ್ತಮ್ಮದೆ ಹೋಗ್ಬಿಟ್ಟಲ್ಲ ಗುಂದರಮ್ಮನು. ಅಯ್ಯೋ ಗುಂದರಮ್ಮ, ಎಂತ ತೆತ್ತಾಯತೆ. ಯಾಕೆ ಇತ್ತು ಬೇಜಾರು ಮಾಡ್ಕೊಂಬಿಟ್ಟಿದ್ಯಾ? ಅಯ್ಯೋ ನಮ್ಮ ಏನತ್ತೆ? ಬತ್ತೇಳ ಹೋಯ್ತಾ ಮೇಳ ಇಲ್ಲ, ಲಾರಿ ಹೋಯ್ತಾ ಇಲ್ಲ, ಏರೋಪ್ಲೇನ್ ಹೋಯ್ತಾ ಇಲ್ಲ, ನೈಲ್ ಹೋಯ್ತೆ. ಏನಕ್ಕ? ಏನು ಇಲ್ಲ, ಆಟ ತಕ್ಕು ಆಯ್ತಾ? ಏನೈತೆ ಗುಂದರಮ್ಮಂತ?
ಸರಸ್ವತಿ, ನಾನು ಏನು ಮಾಡಿಲ್ಲ ಸರಸ್ವತಿ, ನಂದೇನು ತಪ್ಪಿಲ್ಲ ಸರಸ್ವತಿ. ದೇವರಣಗುಣ ನನ್ನ ಮೇಲೆ ಮಾತ್ರ ನಿಷ್ಠುರ ಮಾಡಬೇಡ್ರಿ ಸರಸ್ವತಿ, ನಂದೇನು ತಪ್ಪಿಲ್ಲ.
ಅಯ್ಯೋ, ಏನತ್ತೆ? ನೈಲು ಹೋಯ್ತಾ ಮೇಲೆ? ನಾನೇ ಹೋಯ್ತಾ? ಬತ್ತೋಯ್ತಾ? ತೈತಳ ಕಾಡ ಗಾರಿನ? ಏನು ಹೋಯ್ತು ಮೇಲೆ ದುಂದರಮ್ಮನ ಮೇಲೆ?
ದೇವ್ರಕ್ಕ, ನಾನು ತಪ್ಪೇನಿಲ್ಲ.
ನೀನು ತಪ್ಪೇನಿಲ್ಲ. ಏನಾರ ನೀನೇ ಏನಾರ ಬತ್ತಿ ಕೆಳಗದ್ದದ್ ಬಿತ್ತೇನೆ. ದುಂದರಮ್ಮನ ದಬ್ಬಿತೀಯ ಎಲ್ಲ ನೀನೆ. ನೀನು ಇನ್ನು ತಿಲ್ತು ತಿಲ್ದು ಆಟ ಇದ್ದಲ್ಲ, ಏನೋ ಎಂತ ತೆತ್ತ ಮಾಡಿತ್ತಲ್ಲಮ್ಮ. ಅಯ್ಯೋ, ನೀ ಮಾತಾ ಮುಚ್ಚಾಗ ಹೋಗು, ನಿಮ್ ಬಾಯ್ಗ ಮನ್ನಾಗ ಎಂತ ತೆತ್ತ ಮಾಡ್ಬಿಟ್ಟಲ್ಲಮ್ಮ.
ಇದಾಕ ಅಮ್ಮನು ಮಗಳು ಗೊಲೋ ಅಂತವ್ರೆ ಸರಸ್ವತಿ.
ಕಿತಿರ್ ಮಾಮ.
ಏ, ಯಾರು ಅಲ್ಲೇ? ಏನಾಯ್ತು?
ಕಿತಿರ್ ಮಾಮ, ಗುಂಡಾರಮ್ಮ ತಾತ ಬಿಟ್ಲಂತಲೇ.
ಅಯ್ಯೋ, ಏನು ಹೇಳ್ತಾ ಇದೆಯಾ? ಇವರು ನಾನು ಹಿಂದ್ಗಡೆ ಬಸ್ಸಾಗ ಬಂದರು, ನಾನು ಮುಂದ್ಗಡೆ ಬಸ್ಸಾಗ ಬಂದು ಅಷ್ಟು ಕೆಲಸ ಇತ್ತು, ಆಫೀಸ್ಗಡೆ ಹೋಗಿದ್ದೆ. ಚೆನ್ನಾಗೇ ಇದ್ದಲ್ಲ ಬೆಳಿಗ್ಗೆ, ಏನಾಗಿದೆ ಅಂತೆ? ಕೃಷ್ಣ, ನಂದೇನು ತಪ್ಪಿಲ್ಲಲೇ.
ಏನೋ ನಮ್ಮ ಅಮ್ಮ ನಂದೇನ್ ತಪ್ಪಿಲ್ಲ ತಪ್ಪಿಲ್ಲ ಅಂತವಳೆ. ಬದುಕ್ ಬೇಡ ಹೋಗ, ಬದುಕಲ್ಕೆ ತಲೆಗಿಲ್ ಬತ್ತಲ ಹೆಂಗೆ? ಕಿತಿರ್ ಮಾಮ, ನಂತನ ಅವಳು ಬಾಳನೆ ಅಪ್ಪ, ನಮ್ಮ ಅಮ್ಮನ ಬದುಕಲ್ಕ ಗುಂಡಾರಮ್ಮನ ತಬ್ಬುತ್ತವಳೆ ಅಂತ.
ಇದ್ರು ಇರ್ಬೋದು, ಹ್ಞೂ, ಇದ್ರು ಇರ್ಬೋದು. ಕೃಷ್ಣ, ನಂದೇನು ತಪ್ಪಿಲ್ಲಲೇ. ಎಲ್ಲ ಅಂತಂದ್ರೆ ನಮಗೆ ವಯಸ್ಸಾಗಿತ್ತು. ಹ್ಞೂ, ಇನ್ನೇನು ಮಾಡೋಕತ್ತೇನು? ವಯಸ್ಸು ಹುಡುಗಿನೇ, 18 ವರ್ಷದ ಹುಡುಗಿನೇ ಹೋಗ್ಬಿಟ್ಲು ಅಂತ ಹೇಳಕ್ಕ. ಎಲ್ಲ ನೋಡ್ಕೊಂಡು ಬಿಡು, ಹೋದ ಹೋದಲ್ಲ. ಹ್ಞೂ, ಆಗಿತ್ತು ಒಂದು 82 85 ಆಗಿತ್ತು. ಹೋದ ಹೋಲ್ ಬಿಡು, ಇನ್ನೇನು ಮಾಡೋಕ್ಕಾಗ್ತದೆ? ಹ್ಞೂ, ಬೋಡಿಗೆಲ್ಲ ಫೋನ್ ಮಾಡ್ಬಿಡ್ತೀನಿ ತಡಿ, ಬಂದ್ಬಿಡ್ಲೆ ಬೋಡಿ.
ಎಲ್ಲರಿಗೂ ಫೋನ್ ಮಾಡ್ಬಿಡು ಚಿಕನ್ ಮಾಮ. ನಂಗೆ ಬಲೆ ನೋವಾತೈತೆ ಚಿಕನ್ ಮಾಮ. ನಮ್ ಗುಂಡಾರಮ್ಮನಂದ್ರೆ ಬಲೆ ಇಷ್ಟ ನಂಕ. ತಪತಿ ತಪತಿ ಅನ್ನೋಳು. ಇವಾಗ ನೋಡ ಕಿತನ್ ಮಾಮ, ಎಂತ ತೆತ್ತಾಯಿತು.
ಹ್ಞೂ, ಏನು ಮಾಡೋಕ್ಕಾಗಲ್ಲ ಬಿಡು. ಹ್ಞೂ, ಮದುವೆ ಆಯಿತು, ಮಕ್ಕಳಾದ್ವು, ಮೊಮ್ಮಕ್ಕಳಾದ್ವು, ಮೊಮ್ಮಕ್ಕಳು ಆದ್ವು. ಹ್ಞೂ, ಏನು ಮಾಡೋಕ್ಕಾಗಲ್ಲ. ಏನು ಮಾಡ್ತೀಯ? ಎಲ್ಲರಿಗೂ ಹಂಗೆ ಫೋನ್ ಮಾಡ್ಬಿಡ್ತೀನಿ ತಡಿ. ಕೃಷ್ಣ ದೇವ್ ಸತ್ಕೊಂಡು ನಂದೇನು ತಪ್ಪಿಲ್ಲ ಕೃಷ್ಣ, ನಂದೇನು ತಪ್ಪಿಲ್ಲಲೇ.
ಅಯ್ಯೋ, ನಿಮ್ ಬಾಯ್ಕ ಮನ್ನಾಕ ಹೋಲಿ ಬಿಡೆ, ಏನ್ ಮಾಡಕ್ಕಾಗ್ತದೆ?
ಅದೇ ಏನು ಮಾಡೋಕ್ಕಾಗಲ್ಲ ಹೇಳು. ಹ್ಞೂ, ಏನು ಮಾಡೋಕ್ಕಾಗಲ್ಲ. ಟೈಮ್ ಬಂದಿತ್ತು, ಹೋದ್ಲ ಬಿಡು. ಅಂಬು ಜೊತೆ ಅಳ್ಬೇಡ ಬಿಡು, ಯಾಕ ಸುಮ್ಮನೆ ಅಳ್ತೀಯ?
ಚಿಕನ್ ಮಾಮ.
ಐ ಮುಜುಬಾಯ್ ಮುಜುಬಾಗು ಬಾಯ. ಲೇ, ಯಾವಳ ಎತ್ತು ಒಳಗೆ ಬತ್ತಿ ಇಲ್ಲೇ.
ಅದೇ ತೂತ ಇರೋದು.
ನಂದೇನು ತಪ್ಪಿಲ್ಲ ಲೇ ಸರಸ್ವತಿ. ಲೇ, ಯಾರು ಕೂಡ ಮಾತಾಡ್ತಾ ಇರೋದು? ಅಂಬುಜಿ? ವಾ, ಆಗ ನಮ್ಮ ಗುಂಡಾದ ಬದುಕೋಳ ಗುಂಡದೆ. ಆಯ್ಯ, ನೀನು ಎದುರು ಬಿದ್ದಾಗ ಹೋಗು. ನೀನು ಸತ್ತೋದೆ ಅಂತ ಹೇಳ್ಬಿಟ್ಟು ಇಬ್ರು ಕುತ್ಕೊಂಡು ಅಳ್ತಾವ್ರಮ್ಮ. ಗುಂಡದೆ, ಯಾರು ಸತ್ತೋಗಿರೋದು?
ಲೇ ಗುಂಡರಮ್ಮ, ನಿನ್ ತತ್ತ ಇಲ್ಲ ಬಡಿಗೇಡಿ ಏನೇ?
ಬತ್ತೀನಿ ಬತ್ತೀನಿ, ಇಬ್ಬರಿಗೂ ಹೇಳ್ತೀನಿ ಸರಿಯಾಗಿ. ಯಾರ ಸತ್ತೋಗಿರೋದು? ಯಾರು ಸತ್ತೋಗಿರೋದು? ಯಾಕೆ ಅಳ್ತಾ ಇರೋದು ನೀನು?
ಅಯ್ಯೋ, ನಿನ್ ಮಾತಾ ಮುಚ್ಚ ಹೋಗು. ನೀನ್ ತತ್ತ ಇದೆ ಅಂತ ನಮ್ಮ ಅಮ್ಮನ ಹತ್ತವಳಲ್ಲೇ. ನಾನು ಏನು ಮಾರಿಲ್ಲ ಏನು ಮಾರಿಲ್ಲ ಅಂತ ಇದ್ದಾವಳೆ. ನಾನೆಲ್ಲ ಗೊತ್ತು, ನಿನ್ನ ಮೇಲೆ ಎತ್ತು ಬಿತ್ತವಳೆ, ಅದಕ್ಕೆ ನೀನ್ ತತ್ತ ಇದೆಯಾ ಅಂತ ನಾನು ಅಳ್ತಾ ಇದ್ದೀನಿ. ಬದುಕಿದೆಯಲ್ಲ ದುಂದರಮ್ಮ. ಅಯ್ಯೋ ದುಂದರಮ್ಮ, ನೀನ್ ತತ್ತ ಬಿದ್ದೀಯ ಅನ್ಕೊಂಬಿತೀನಿ. ನನ್ನ ಮನಸ್ಸಿಗೆ ಬಳೆ ನೋವಾಗುತ್ತಮ್ಮ, ಎತ್ತ ನೋವಾಯ್ತಂದ್ರೆ.
ಇನ್ನ ನೋಡ್ತಾನೆ ಅದೇ ಮುಂತು. ಅಯ್ಯೋ ಗುಂದರಮ್ಮ.
ಅಯ್ಯಪ್ಪ, ಅಮ್ಮನ್ ಸಾಲದು ಅಂತ ನೀನು ಶುರು ಮಾಡ್ಕೊಂಡೆ. ನಿಲ್ಸ ಕಣ್ಣೀರು, ನಿಲ್ಸ ಕಣ್ಣೀರು.
ನೀನು ಬುಡಕಿಡಿ ಅಲ್ಲ ಗುಂದರಮ್ಮ.
ಎಲ್ಲ ನಾವು ಹೋಗಿ ಸಾಯ್ತೀನಿ ನಾನು. ನಿಮ್ಮ ಹತ್ರ ಹೇಗಕ್ಕಾಗಲ್ಲ ನಂಕ. ಅದ್ರಾಗೂ ನಿಮ್ಮ ಅಮ್ಮನವಳೆ ಮಾಡೋದು ಒಂದೊಂದು ಕೆಲಸ ಅಲ್ಲ. ಕೃಷ್ಣ ವಾಸುದೇವ ಕೃಷ್ಣ. ಅದೇ ಏನು ಬೇಕಾದೆ ನಿಂಗೇನು ವರ ಬೇಕು ಹೇಳು, ನಾನು ಕೊಡ್ತೀನಿ. ಅದೇ ನಿಂಗೇನು ಹೊಸ ಸೊಸೆ ಏನೇನು ತರಬೇಕಾ ಹೇಳು, ಇವಾಗೇ ಹೋಗಿ ಹೊಸ ಸೊಸೆನ ತಗೊಂಬರ್ತೀನಿ. ನೀನು ಅಳ್ಬೇಡತ್ತೆ, ಅಳ್ಬೇಡ ನೀನು. ಹ್ಞೂ, ಈ ಕೃಷ್ಣನ್ ಇರುವಾಗ ನೀನು ಯಾಕೆ ಅಳ್ತಾ ಇದೀಯತ್ತೆ? ಅಯ್ಯ, ನಿನ್ನ ಮಕ್ಕಷ್ಟು ಬೆಂಕಿ ಹೋಗು, ಇರೋ ಎಂಟ್ರನ್ನ ಸಾಕ ಹೋಗು. ಓಹೋ, ಇವನು ಹೊಸ ಸೊಸೆ ಅಂತತಾನಂತೆ, ಹೊಸ ಸೊಸೆನ ಬಾಯ್ ಬಡ್ಕಣಕ ಹೋಗಿಲ್ಲ ಅತ್ತ. ಗುಣದ ನಿಂಕ ಒಳ್ಳೆ ಮಗಳನ್ನ ತರ್ತೀನಿ. ಹ್ಞೂ, ನಿನ್ನ ತಲೆ ಮೇಲೆ ಎತ್ಕೊಂಡೇ ತಿರುಗ್ಬೇಕು ಅವಳು ಅಂತ ಮಗಳನ್ನ ತರ್ತೀನಿ ನೋಡ್ತಾರೆ ಗುಣದ ನಿಂಕ. ಏನಂತ ತಕೊಂಡ ಮಗ ಕಿತ್ತೋದಂಗೆ ಆಗ್ತೇನೆ ಹೋಗು. ಅವ್ರು ಏನು ಕೇಳಕ್ ಬರ್ತಾರಂತೆ, ನೀನು ಕುಡ್ದ್ಬಿಟ್ಟು ಇಲ್ಲಿ ತೂರಾಡ್ಕೊಂಡಿರೋದೆಲ್ಲ ಬೈಕಂಡು ಗಿಕ್ಕಂಡಾರೋ. ಮೋ ಅಲ್ಲಿಂದ ಎದ್ದು ಬಿದ್ದು ಓಡ್ ಬಂದಿದ್ದೀನಿ, ಯಾರೋ ಎಂಥವ್ರ ಅಂತ ನೋಡಕ್ಕ. ಹಾಂ, ಎಂತ ಮಾತು ಹೇಳ್ತೀಯ ನೀನು?
ಹೇಳಮ್ಮ, ಅಬೇರ ಕಳ್ಳಿದಿದೆ, ಅಬೇರ ಕಳ್ಳಿದಿದ್ದು ಅವರ ಎಣ್ಣೆ ಕೇಳಕ್ಕ ಬರ್ತಾರೆ, ನೀನು ಅಬೇರ ಕಳ್ಳಿರು. ಹ್ಞೂ, ಅದೇನಾಯ್ತು ಅಂತ ಆಮೇಲೆ ಮಾತಾಡೋಣ, ಇವಾಗ ಅಬೇರ ನೀನು.
ವಾ, ಯಾರೋ ಕಾರ್ ಬರ್ತದ ಸಬತೆ.
ಕಿಜಿ ಮಾಮ ಅವಡೆ ಅವಡಲೇ.
ಇವಳ ಇವಳ ಅರ್ಧೋಗಿರೋ ಜಾಗಟಿಗೆ ಮತ್ತವಳೆ.
ಅದೇನ ತಿಕ್ಕಲ್ ಮಾಮ?
ಅದ್ಯಾರೋ ಬಂದವಳಿಲ್ಲ.
ಇದೇನಾ ಶಾನ್ಭೋಗ್ರ ಮನೆ?
ಹ್ಞೂ, ಇದೆ ಇದೆ, ಹ್ಞೂ ಇದೆ ಇದೆ ಅಕ್ಕಣ್ಣ.
ಅಕ್ಕಣ್ಣ ಹಂಗಂದ್ರೇನು?
ಅಲ್ಲ ನೀನು ಅಕ್ಕಣ್ಣ ಅದೇ ಅರ್ಧೋಗಿರೋ ಜಾಕೆಟ್ ಹಾಕೊಂಬಂದಿದ್ಯಾ ಅಕ್ಕಣ್ಣ?
ಅರ್ಧೋಗಿರೋ ಜಾಕೆಟ್ ಅಲ್ಲ ಇದು, ಫ್ಯಾಷನ್ನು.
ಫ್ಯಾಷನ್ ಗೀಷನ್ ಅವೆಲ್ಲ ತಿಳಿದಂಕ. ಓ, ಇದೇ ಇದು ಕಂಗುಲ್ ಕೆಳಗೆ ಅರ್ಧೋಗದೆ, ಹಿಂದ್ಗಡೆ ಅರ್ಧೋಗದೆ, ಮುಂದ್ಗಡೆ ಅರ್ಧೋಗ್ಬಿಟ್ಟದೆ. ಓ, ಇದ್ಯಾಕೆ ಅಕ್ಕಣ್ಣ?
ಗಂಡು ಕಡೆ ಅವ್ರಿಗಿದೇನಾ ಮರ್ಯಾದೆ ಕೊಡೋದು? ಬಾಗಿಲು ಬಂದಿದ ತಕ್ಷಣ ಒಳಗೆ ಕರ್ಕೊಂಡು ಹೋಗ್ಬೇಕು ಅನ್ನೋ ಜ್ಞಾನ ಇಲ್ಲ.
ವಾ, ಇದ್ಯಾವ್ದು ಜೋರ್ಗದೆ ಅಕ್ಕಣ್ಣ? ಹ್ಞೂ ಸರಮ್ಮ, ಏನು ಕೊಡ್ತೀರಿ ನಾವು, ಆದರೆ ಗಂಡು ನಮ್ಮನೆಗೆ ಇರಬೇಕು, ನಮ್ಮನೆ ಹೆಣ್ಣನ್ನ ನಿಮ್ಮ ಮನೆಗೆ ಕಳ್ಸಲ್ಲ.
ಏಕ?
ನೀನು ನೋಡಿದ್ರೆ ಹಿಂಗೆ ಅರ್ಧೋಗಿರೋ ಬಟ್ಟೆಗೆ ಹಾಕೊಂಡಿದ್ಯಾ? ನಮ್ಮ ಹುಡುಗಿ ಮೊದಲೇ ಅದು ಸೂಕ್ಷ್ಮ ಜಾಸ್ತಿ. ಹ್ಞೂ ಹ್ಞೂ ಅಂದ್ರೆ ಆನಲ್ಲ, ಅಂದ್ರೆ ಹ್ಞೂ ಅನ್ನಲ್ಲ. ಅದನ್ನೇ ನೀನು ಬಾಳಿಸ್ತೀಯಾ? ನಾವು ಹೆಣ್ಣು ಕೊಡೋದೇನೋ ಗ್ಯಾರಂಟಿ, ಹ್ಞೂ 100ಕ್ಕೆ 100 ಸತ್ಯ. ಆದರೆ ನಮ್ಮ ಹುಡುಗನು ನಿಮ್ಮ ಮನೆಗಿರಲ್ಲ, ನಮ್ಮ ಮನೆಗಿರ್ತಾನೆ. ಹ್ಞೂ.
ಊಡ ತಿಕ್ಕಲ್ ಮಾಮ, ಇವಳು ನೋಡಿದ್ರೆ ಏನೋ ಬಾಳ್ಸಂಗಿಲ್ಲ. ಹ್ಞೂ, ಹುಡುಗನವ್ರ ಅಮ್ಮನಿರ್ಬೇಕಲೇ ತಿಕ್ಕಲ್ ಮಾಮ. ಓ, ಇವಳೆ ಹಿಂಗವಳೆ ಅಂತಂದ್ರೆ ಏನೋ ನಮ್ಮ ಚೈತನ್ಯಕ್ಕೇನು ಬಾಳ್ ಗೊತ್ತಲ್ಲ ಇವಳು. ಇವಳು ಬಾಯ್ಕ ಮುನ್ನಾಕ.
ನೋಡಕ್ಕಣ್ಣ, ನಮ್ಮ ಹುಡುಗಿನ ಕೊಡ್ತೀವಿ, ಆದರೆ ನಮ್ಮ ಹುಡುಗಿ ನಿಮ್ಮ ಮನೆಗೆ ಇರಲ್ಲ. ಹಬ್ಬಕ್ಕೋ ಅರ್ಧ ದಿನಕ್ಕೋ ಬರ್ತಾಳೆ. ಹ್ಞೂ, ನೀನೇನೋ ನೋಡೋಗಿದ್ರೆ ಬಾಳ್ಸಂಗೆ ಕಾಣೆ.
ನಾನು ಹುಡುಗನವ್ರ ಅಕ್ಕನು. ಓ, ಅವಳ ಲಕ್ಕನ?
ಹ್ಞೂ, ತಡಿ ಬಿಡು, ತಡಿ ಬಿಡು. ಮದುವೆ ಆಯ್ತಂತ ನಿಂಕ?
ಹ್ಞೂ, ಆಗೈತೆ ಮದ್ವೆ.
ಇದೇನ ಬಳಿ ತರಕ್ ಬಂದಿದ್ಯಾ? ಹಣ್ಣುಲು ಹೂಲು ಎಲ್ಲಾರ್ಗೆ ಏನ ಎತ್ಕೊಂಬಡಕಲ್ಲ?
ಹಾ, ನಮ್ಮ ಅಮ್ಮನ ಎತ್ಕೊಂಬತ್ತಾವಳೆ. ಇದೇನಾ ಮರ್ಯಾದೆ ಕೊಡೋದು ನೀವು ಗಂಡೋರ್ಕ? ಏ, ನೀ ಯಾವ ಮರ್ಯಾದೆ ಕೊಡ್ಬೇಕು ಅಂತ ಅನಿಸ್ತಾನೆ ಇಲ್ಲ ಅಕ್ಕಣ್ಣ. ಪೌ, ಏನು ಅಕ್ಕಣ್ಣ ಅಕ್ಕಣ್ಣ ಅಂತ ಇದೆಯಾ? ಏ, ನಾನು ಗಂಡ್ಸಂಗ್ ಕಾಣಿಸ್ತಾ ಇದ್ದೀನಿ ನಂಗೆ ನಿನ್ ಕಟ್ಕ? ಓ, ಹಂಗೆ ಹಂಗೆ. ಹ್ಞೂ, ಸರಿ ಸರಿ, ನಡಿ ಅಕ್ಕಣ್ಣ, ನಡಿ ನಡಿ, ಒಳಗೆ ನಡಿ. ಹ್ಞೂ, ಯಾರು ಈ ಮನೆಗೆ ಎಲ್ಲ ನೀನು? ಈ ಮನೆಗೆ ನೀವೇನು ಬಾಡಿಗೆ ಹಾಕಿರೋದಾ? ಈ ಮನೆಗೆ ಎಲ್ಲನೂ ಶಾನ್ ಬಗ್ರು ಅವ್ರ ಮನೆಗ ನಾವು ಬಾಡಿಗೆ ಹಾಕಿರೋದು. 500 ರೂಪಾಯಿ ಬಾಡಿಗೆ. ಹ್ಞೂ. ಓಹೋ, 500 ರೂಪಾಯಿ ಬಾಡಿಗೆ ಕೊಡಂದ್ರೆ ಇನ್ನು ಆ ಮನೆ ಹೆಂಗಿರ್ತೈತೆ? ಅದೇ ಅದೇ, ಹೆಂಗಿರ್ತದೆ ಹೇಳ ಆ ಮನೆ. ಅಲ್ಲೇ ಮಲ್ಕೊಳೋದು, ಅಲ್ಲೇ ಎದ್ದೇಳೋದು, ಅಲ್ಲೇ ತಿನ್ನೋದು. ಹ್ಞೂ, ಅಷ್ಟೇ ಜಾಗ ಇರೋದು. ನೀನು ಮಾತ್ರ ಈಶಾಗ ನಿಂತ್ಕೊ, ನೀವು ಒಬ್ನು ನೀವು ಒಬ್ನು ಒಳಗೆ ಬರಲಿ. ಅಲ್ಲ, ಹೋಗಿ ಹೋಗಿ ಇಂಥವ್ರ ಮನೆಗೆ ಏನು ಬೇಕು ಅಂತ ನಿಂತ್ಕೊಂಡವನಲ್ಲ ನನ್ನ ತಮ್ಮನ, ಅವನಿಗೆ ಏನು ಹೇಳೋದು? ಏನು ಹೇಳೋದು ಹೇಳು. ಹಂಗಾದ್ರೆ ಈ ಮನೆಗಳೆಲ್ಲ ನಿಮ್ಮವಲ್ಲ? ಅಲ್ಲ ಅಲ್ಲ ಅಲ್ಲಲ್ಲ ಅಕ್ಕಣ್ಣ, ನಮ್ಮೂ ಅಲ್ಲ ಅಕ್ಕಣ್ಣ. ಫಸ್ಟು ನಾನು ಒಂದು ಬಾಟ್ಲು ಕಾಸನ್ನ ನಿಂಗೆ ಕೊಡ್ಬೇಕು ನೋಡು ಅಕ್ಕಣ್ಣ. ಯಾಕೋ? ಜಾಸ್ತಿ ಹೊಲ್ಸ್ಕೊಳಕ್ ಅಕ್ಕಣ್ಣ. ಮುಂದುವರಿಯುವುದು.